ಅವ್ವ, ನೀ ಹಗರಿಲ್ ತಗೋ, ನನಗ್ ಗೊತ್ತಿಲ್ಲಾರ್ದಂಗ ಆ ಶಿವರಾಜಿಗ ನಾಲ್ಕು ಎಕರೆ ಹೊಲ ಬರ್ದ್ ಕೊಡಾಕತ್ತಿದ್ದೆಲ್ಲ ನೀನ. ನಾನ ನಿನಕಿನ ಶಾನೆ ಅದೀನವ, ನಾನ ನಿನಕಿನ ಶಾನೆ ಅದೀನ ನಾನ.
ಅಲ್ಲ ತಮ್ಮ, ಇರೋದು ಹದಿನೈದು ಎಕರೆ ಹೊಲದಾಗ ನಾಲ್ಕು ಎಕರೆ ಹೊಲ ಹೊಲ ಕೊಬ್ಬರ ಕೊಟ್ರೆ ಏನ್ ತಪ್ಪಾತು?
ಹಾ ಹಾ ಹಾ, ನಾಲ್ಕ್ ಎಕರೆ ಎದಕ್ ಎದಕ್ ಇಟ್ಕೊಂಡಿ ಇಲ್ಲಿ ಅವನ?
ಅಲ್ಲವ, ನಾ ಹೇಳೋದು ಕೇಳಿಲ್ಲ. ನಮ್ಮವ್ವ ನಮ್ಮ ಅಪ್ಪದಾರ್ಲ ಹದಿನೈದು ಎಕರೆ ಹೊಲ ನನ್ನ ಹೆಸರಲ್ಲಿ ಇಟ್ಟಿದ್ರು. ನಾಳೆ ನಿಮ್ ತಮ್ಮ ದೊಡ್ಡವ್ರಾದ್ಮೇಲೆ ಅವ್ರ ಲಗ್ನ ಮಾಡಿ ಅವ್ರಿಗೆ ಹೊಲ ಬಿಟ್ಟು ಕೊಡ ಅಂತ ನನ್ನ ಅಪ್ಪ ನಮ್ಮವ್ವ.
ಸಾಕು ಸಾಕು, ಇದೆಲ್ಲ ನಾಟಕ ಮಾಡಕ್ ಹೋಗ್ಬೇಡ. ಇಡ್ ದಿನ ನಮ್ ಜೋಡಿನ ಚಂದಾಗ ಮಳ್ಳಿ ಹೆಂಗಿದ್ ಕಡೆಗ್ ನಾಟಕ ಮಾಡಕತ್ತಿದ್ ಇಲ್ಲದು.
ಅಲ್ಲವ, ಹಡದ್ ತಂದೆ ತಾಯಿ ಮಾತು ಮೀರಂಗ ಮರಿಬೇಕಂತ ಹೇಳ್ತೀರ ನೀವು?
ನಾನ್ ನಿನಗ ಮರಿ ಅಂತ ಹೇಳತ್ತಿಲ್ ಬೇ. ಇಷ್ಟು ದಿನ ಚಂದಗೆ ನಮ್ ಜೋಡಿನ ಇದ್ದ ನಮಗ ಗೊತ್ತಾಗ ನಮ್ ಹಿಂದ ಕತ್ತಿ ಮೆಸಾಕತ್ತಿ ನೀನ. ಹೋಗ್ಲಿ ಅವ ಅದಕ್ಕ ನಾನು ಹೊಟ್ಟೆ ಹಾಕೊಂಡ್ರ ನಿನ್ ನಾಟಕ ನೀನ ನಡ್ಸಿಲ್ಲ, ಇನ್ ಆಗಂಗಿಲ್ಲ ನನಗ. ಮೊದಲ್ ನೀನ್ ನನ್ ಮನಿ ಬಿಡ್ತೋಳ, ನಡಿ ನೀ ಮೊದಲ ನಡಿ ಹೋಗಂತ ಹೇಳಿನಿ. ಎಷ್ಟ್ ಹೇಳಿದ್ರು ನಾಚಿಕೆ ಇರ್ಲಂಗ ನಿಂತಿಯಲ್ಲ ಮತ್ತು ಇಲ್ಲೇ. ಎಷ್ಟ್ ಹೇಳ್ಬೇಕು ನಿನಗ ಇನ್ನು ನಾನ? ಬಾ ನೀನ, ಬಾ ಬಾ ನೀ ತಗೋ ನಿನ್ ಗಂಡ ತಗೋ, ನಿನ್ ಗಂಡ ತಗೋ, ನಡಿ ನೀ ಮೊದಲ. ಇನ್ ಯಾವತ್ತೂ ನಿನ್ ಮಗ ನಾನು ತೋರ್ಸಕ್ ಹೋಗ್ಬೇಡ, ನನ್ನ ಮನಿ ಸನಿಕೂ ಬರಕ್ ಹೋಗ್ಬೇಡ, ನನ್ನ ಮಕ್ಕಳ ಮಾರಿ ನೀನು ನೋಡಕ್ ಹೋಗ್ಬೇಡ. ನಿನ್ನ ಮಗ ಹ, ಏನ್ ಹೇಳ್ಬೇಕು ನಿನಗ? ನಿನ್ ಮಗಳು ಅಳಿಯ ಇವತ್ತ ಸತ್ರ, ನಿನ್ನ ಮೊಮ್ಮಕ್ಕಳು ಸತ್ತಾರ, ನಿನ್ನ ದಾರಿನಿ ಹಿಡಿ.
ನಾ ಹೇಳೋದ್ರ ಕೇಳು, ನನ್ ಮಾತರ ಕೇಳು.
ನನ್ನ ಕೇಳುವ ಅಷ್ಟು ಸಮಾಧಾನ ಇಲ್ಲ. ಇನ್ನೇನ್ ಮಾರಿ ನೋಡ್ತಿ ನಡಿ. ನೀ ಏನ್ ಮಾರಿ ನೋಡತಿ? ಏಯ್ ಬರ್ರಿ ಒಳಗ.